ಕೇಳಿಸ್ಕೊತೀರಿ ಆಮೇಲೆ ಮಾತಾಡ್ತೀನಿ ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ ಇಲ್ಲ ಬಟ್ ವಿಷಯ ಒಂದ್ ತಿಳ್ಕೊಳಿ ಫೋನ್ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದ್ ತಿಳ್ಕೊಳಿ ತಪ್ಪು ತಿಳ್ಕೊಬೇಡಿ ಮೊದಲಿದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ಕೆ ಮಾತ್ರ ದುಡ್ಡುಗಳಲ್ಲ ಎಲ್ಲದಕ್ಕೂ ನಾನು ಡಿಸ್ಕೌಂಟ್ ಹೋಯ್ತೀನಿ ಇವೆಂಟ್ ಯಾಕೆಂದ್ರೆ ಸಿನಿಮಾಗ್ ಹಾಕ್ಬಿಟ್ಟಿದ್ದೀನಿ ನಾನು ಕಡಿಮೆ ಐದಾರು ಕೋಟಿ ಸಿಕ್ಕಾಕೊಂಡ್ಬಿಟ್ಟೈತೆ ನಂದು ನೋ ಕುನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಮೊನ್ನೆಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ದೇವಸ್ಥಾನ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಯಾವ ಮುಚ್ಚು ಮಾಡಿ ಬಟ್ ಇದು ಎಲ್ಲೂ ಹೋಗೋದ್ ಬೇಡ ನಮ್ಮ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಎರಡು ಮೂರು ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ ಅರೆಂಜ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಏನಪ್ಪ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನೀನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು

ನೇರವಾಗಿ ಹೇಳ್ತೀನಿ ಯಾವ ಮುಚ್ಚು ಮರ ಇಲ್ದೇ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತೇ ಬದುಕ್ತಾವ್ರೆ ಇಲ್ಲ ಬರೀ ಐವತ್ತು ನೂರು ಕೋಟಿ ಹಾಕೋರ್ ಬರ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋರ್ ಬೀದಿಗೆ ಬಂದ್ಬಿಡ್ತಾರೆ ಅದೇ ಇದು ಪ್ರಮೋಷನ್ಸ್ ಗೆ ದುಡ್ಡು ಇಲ್ಲ ಅಂದ್ರೆ ಚಾನಲ್ ಗಳಿಗೆ ನಾವು ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ ಲೀಸ್ಟ್ ಡಿಜಿಟಲ್ ಯಾರು ವಿಶ್ವಾಸಕ್ಕೆ ಕಳ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರೂ ಅವ್ರ ಜೊತೆ ಅಣ್ಣ ಅಷ್ಟೇ ಬೇರೆ ಇಲ್ಲ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ಅಲ್ವಾ ಬರ್ತೀನಿ ಅಂತ ಅಲ್ಲಿ ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ನಾನು ನಾನೇನಂದ ಗೊತ್ತಾಗ ಅಣ್ಣ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಅಣ್ಣ ಟ್ರಂಪ್ ಬಂದ್ ಕೂತಿದ್ರು ದೇವ್ರಗಿಂತ ದೇವ್ರ ದೊಡ್ಡವರು ಟ್ರಂಪ್ ದೊಡ್ಡವರು ಒಂದೇ ಅಲ್ಲಿ ಹೆಂಗಲ್ಲ ಜೋರಾಗಿ ಮೆಗಾಕ್ ಶುರು ಮಾಡೋರು ಟ್ರಂಪ್ ದೊಡ್ಡವರ ದೇವ್ರ್ ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲಾ ಎಲ್ಲಿ ಹೋಗ್ಲಿ ಅಂದ್ರೆ ಸಾರ್ ನಿಮ್ ಮಾತು ಕೊಡಕ್ ಆಗ ಸರ್ ಕೇಳದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಯಾರು ಅಡ್ಡ ಹಾಕಿದ್ ನಿಮ್ಮನ್ನ ಹಲೋ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಹೋಲ್ಡ್ ನಾನು ರೂಮಲ್ಲಿ ಇದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ದೇವ್ರೆ

ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ ಆಫ್ ಆರ್ ಇಂದ ಅಲ್ಲೇ ಇದ್ದ ಬುಲೆಟ್ ನಿಮ್ ಜೊತೆ ಇದ್ದ ಅವ್ರ ನನ್ ಜೊತೆಲ್ಲ ರೌಡಿಗಳ ಯಾರು ಹೇಳ್ತೀನಿ ರೀ ಅಲ್ಲ ಹೋದಾಗ ಆಯ್ತು ಸ್ವಲ್ಪ ಬರ್ಲೇಬೇಕು ಸರ್ ಬರಲೇಬೇಕು ಏ ಇಲ್ಲದ ದಯವಿಟ್ಟು ಬೇಡ ನಿನ್ ಕೈ ಮುಗಿತೀನ್ ಬೇಡ ತನಗೂ ಅವ್ರಗೂ ಏನ್ ರೀ ಸಂಬಂಧ ನಾನು ಫನ್ ಲವಿಂಗ್ ಗೈ ಗೈ ಈ ಗಲಾಟೆಗಳಿಂದ ದೂರ ನಾನ್ಯಾಕ ರೇ ಹಿಡಿದ್ರ ಅಲ್ಲಾಡಿಸ್ತೀರಾ ಸುಮ್ ವಿಶ್ ಮಾಡಿ ಹೊರಟೋಗ್ಬಿಡಿ ಯಾವಾಗಾರು ಬೇಕಾಯ್ತೇ ಬೇಕಾಯ್ತು ನನ್ನ ಲೈಫಲ್ಲಿ ಅವಕಾಶವೇ ಇಲ್ವಲ್ಲಪ್ಪಾ ನನ್ ಲೈಫ್ ಅಲ್ಲಿ ಅವ್ರಗ್ ಅಗತ್ಯವೇ ಇಲ್ವಲ್ಲ ಅಂದೆ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದ್ ನಿಂತ್ಕೊಂಡು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರಿತ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತ್ರ ವರ್ಷ ಬುಲೆಟ್ ಅವಾಗ ಬುಲೆಟ್ ರೌಡಿಗಳ ಜೊತೆ ಕೂತಿದ್ದ ಅಂದ್ರೆ ಐವತ್ ಅಡಿ ದೂರ್ದಲ್ಲಿ ರೌಡಿಗಳ ಜೊತೆಗೆ ಅದು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆಗೆ ಅವನೇನ್ ಬಿಡ್ಸಕೋ ಅವನೇನ್ ಇದನ್ನೆಲ್ಲ ಸ್ಟಾಪ್ ಮಾಡು ಅಂತಾನೆ ಹೇಳಿಲ್ಲ ಏ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಏನೇನ್ ಏನ್ ವೆಪನಾ ಹೇಳ್ತೀನಿ ಹೋದೆ ಕೂತ್ಕೊಂಡೆ ಅಣ್ಣ ನಂಗೆ ರಕ್ಷಕ್ ಮೇಲೆ ಬೇಜಾರಲ್ಲ ಬಟ್ ರಕ್ಷಕ್ ಏನ್ ತಪ್ಪು ಮಾಡ್ತಾ ಇದೆ ಸ್ನೇಹ ಸಹವಾಸ ಮುಖ್ಯ ಆಗತ್ತೆ ಅಣ್ಣ ಒಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ದು ಅದನ್ ತಪ್ಸಿದ್ ನಾನು ಅಣ್ಣ ಈ ವಿಷಯ ಗೊತ್ತಾ ನಿಮ್ಗ ಇದು ಹ್ಮ್ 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 ಅಲ್ಲೋದ್ರು ಎಲ್ಲ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ ದಯವಿಟ್ಟು ವಿಷಯ ಎಲ್ಲ ಹೊರಗಡೆ ಹೇಳ್ಬೇಡಿ ಅಲ್ಲಿಂದ ಹೊರಗಡೆ ಹೋದೆ ಹೋಗ್ಬೇಕು ಅದು ದೇವಸ್ಥಾನದಿಂದ ಅಡಿ ದೂರದಲ್ಲಿ ಎಲ್ಲಾ ಮಟನ್ ಇದು ಸಾರಿ ಎಣ್ಣೆ ಗಿಣ್ಣೆಲ್ಲ ಹಾಕೊಂಡು ಕೂತ್ಕೊಂಡ್ಬಿಟ್ಟರೆ ಅವ್ರ ದೇವಸ್ಥಾನಕ್ಕೆ ಬಂದಿರುವ ದೇವಸ್ಥಾನ ಅಂದ್ರೆ ಇದಕ್ಕಲ್ಲ ಈ ಪೂಜೆಗೆ ಕಲ್ಸಿ ಎಲ್ಲಾರು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನಾಜ್ ಊಟ ಇತ್ತಲ್ಲ ಅಂತ ಕರ್ಸಿದ್ರು ಊರ್ ಮಧ್ಯೆ ಕಾಡೋಣ ಅದು ನಾನು ಡ್ರೈವರ್ ಇಬ್ಬರೇ ಹೋಗಿದ್ದು ನನಗ್ಯಾಕೆ ಹಿಂಗ್ ಮಾತಾಡ್ತಾ ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀವಿ ಐ ಪ್ರಥಮ್ ಕೇಳಮ್ಮ ಅಂತ ನೀವು ಹೇಳಿದ್ರೆ ಕೇಳಿಸ್ಕೊತೀನಿ ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ತಿಂಗಳಾಗಿತ್ತ ಹೇಳಿ ನಾನು ನೀವು ಆಕೇಂದ್ರೆ ಶಿಕ್ಷಕರು ಒಬ್ಬರೊಬ್ಬರು ಗೌರವಸ್ಕರ ಪ್ರೀತಿ ಇದೆ ಅಂತನ ಇಲ್ಲ ನಿಮ್ಮ ಹೋರಾಟ ಬೇರೆ ನೋಡಲ್ಲ ಅಂತ ನಾನು ಪ್ರತಿದಿನ ಲೈವ್ ನೋಡ್ತೀನಿ ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ನಾನು ಇಲ್ಲ ನಿಮ್ಗೂ ನಿಮಗೆ ಸಂಬಂಧ ಇಲ್ಲ ಇರಕ್ಕೆ ನಿಮ್ಮದು ಹೋರಾಟದ ಹಾದಿ ಹ್ಮ್ ನನ್ನ ಹಾದಿne ಬೇರೆ ಹ್ಮ್ ಸಿನಿಮಾ ಯಾಕೆ ನಾನು ಆರ್ ಕೋಟಿ ಸಿಗ ಹಾಕಿಕೊಂಡು ಸರಿ ಆಯ್ತು ಅಲ್ಲಿ ಕೂತ್ಕೊಳ್ಳೋ ಕೂತ್ಕೊಳ್ಳೋ ಕೂತ್ಕೊಂಡೆ ಹಾ ಹಲೋ ಅಜಂತೆ ಬಾಸ್ ಬಗ್ಗೆ ಹಾ ಏನ ಯಾರು ಜಾಸ್ತಿ ಮಾತಾಡ್ತಾ ಇದ್ದೆ ಬಾಸ್ ಯಾರ ಬಗ್ಗೆ ಹೇಳಿ ಗೊತ್ತಿಲ್ವಾ ಹೋದ ವರ್ಷ ಏನೋ ಮಾತಾಡಿದೆ ನೀನು ಬಾಸ್ ಬಗ್ಗೆ ಅದೇ ನನಗೆ ಲಾಟಿ ಕೊಡಿ ಅಂತ ಹೇಳಿದ್ನಲ್ಲ ಸರ್ ಕರೆಕ್ಟ್ ವಿಡಿಯೋ ನೋಡಿ ವಿಷಯ ತಿಳ್ಕೊಳ್ಳದೆ ಮಾತಾಡ್ಬಿಡಿ ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಹದಿನೈದು ಅಷ್ಟೇ ಪ್ರಾಬ್ಲಮ್ ಹಾ ನೀ ಹೇಳ ಅದೇನಾಯ್ತು ಹೇಳ ಹಾ ಹಲೋ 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 ಹಾ ಕಟ್ಕಡ್ ಅದ ಐತೆ ಹ್ಞೂ ಹೇಳಿ ಈಗ ಹೇಗ್ ಹೇಳಿಸಿದ್ರೆ ಇಂದ ಆಯ್ತು ಹಾ ಅವರೆಲ್ಲ ಸುತ್ತ ಹಾಕೊಂಡ್ರು ಸರ್ ನನ್ ಏನೂ ಹೇಳಿಲ್ಲ ನೀವೆಲ್ಲ ನನ್ ಯಾಕೆ ಕೂರ್ಸ್ಕೊಂಡಿದ್ರೋ ಗೊತ್ತಿಲ್ಲ ಇದೆಲ್ಲ ನನ್ನ ಜೀವನದಲ್ಲಿ ಹೊಸ್ತು

ರೆಪ್ಪನೆಲ್ಲ ತಕಿದ್ರು ಚಾಕ ಯಾವುದು ಗೊತ್ತಾ ಅಣ್ಣ ಚಾಕದು ಹಾ ಮಾಮೂಲಿ ಚಾಕ ಅಲ್ಲ ನೀವೂ ದರ್ಬಾರ್ ಸಿನಿಮಾ ನೋಡಿದಿರಾ ಡ್ರಾ ಡಾ ಡ್ರ್ಯಾಗರ್ ಅಂತಾರೆ ಓ ಡ್ರ್ಯಾಗರ್ ಹಾ ಹಾ ರಜನಿಕந்த்ನದು ಸಿನಿಮಾದಲ್ಲಿ ಸುನಿಲ್ ಶೆಟ್ಟಿ ಅತ್ರ ಒಂದು ಡ್ರ್ಯಾಗರ್ ಇರುತ್ತೆ ಗೊತ್ತಾ ಡ್ರ್ಯಾಗನ್ ಹು ಹು ಅದು ಒಂದ ಸಲ ಅಟ್ಟೆಚುರು ಒಳಗೆ bande ಬಿಡುತ್ತೆ ಅಂತ ಲೈಫ್ ಫುಲ್ ಇದ್ದೇಳಲ್ಲ ನೀನು ಹು ಸರ್ ನೀವು ಕಪ್ಪಪ್ಪಾಗಿ ಮಾತಾಡ್ತಾ ಇದ್ದೀರಿ ಕೂಗೋടാ ಹು ನಾನು ಹಮ್ ಸೊ ಏನೋ ಮಾಡ್ಲಿ ಹಮ್ ಈ ಕರೀಬಲ್ಲಾ ಕೂಡಿದೆ ಇಕ ತಾರಾದ ಲೈಫ್ ಸ್ಟೈಲ್ ತುಂಬಾ ಒಳ್ಳೆಯದಿನೆಗಾ ಅಲೆಟ್ ಹಮ್ ಹಮ್ monthly investment 20000 ರೂಪಾಯಿ ಹಾಕಕೊಂಡಿನಿ ಹಮ್ ಎಕ್ಚುಲಿ ಮಾಡ್ಬಿಡಿನಿ ನಾನು ಅಲ್ಲಾ ಹಸ್ತನೆಗೆ ಅಂತ ಹಮ್ ಏ ಇಂಗೇನ್ ಕಸ್ಟಮರ್ ನಮಗಾಂ ಸಾಲ್ವ್ ಮಾಡ್ತಿದೀ ಮಾರ್ಕ್ಸ್ ಪಗ್ದೆ ಮಾತಾಬಡಾ ಬಸ್ ದೇವ ರಷ್ಟೆ ಹಮ್ ಈಗ ಒಂದು ಕೆಲಸ ಮಾಡಿರ ಹೊರಗೆ ಹಾಕ್ಬಿಡ್ರೆ ಅಣ್ಣನೆ ಬೇರೆ ರುಂಡನೆ ಬೇರೆ ಮುಂಡೆ ಏನು ಮಾಡ್ಕತ್ತ್ಯಾ ಏನು ಕಿತ್ತುಕೊಳ್ಳಕಾಯ್ತೇ

ಏನು ಮಾತಾಡಲ್ಲ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ ನಾನ್ ಹೇಳಲ್ಲಪ್ಪ ಎಸ್ ಪಿ ಫೋನ್ ಮಾಡಿದ್ರು ಅವ್ರು ಕೇಳದಾಗ ಇದ್ ಕೊಡ್ತೀನಿ ನಾನಿಲ್ಲಾನು ಸಿನ್ ಹೇಳಿಲ್ಲ ಇನ್ ಎರಡು ದಿನ ಬಿಟ್ಟು ನಾನು ಮಾತಾಡ್ತೀನಿ ನಾನು ಹುಷಾರ್ ತಪ್ಪುಟ್ಟೆ ಈಗ ತುಂಬಾ ಅಂದ್ರೆ ತುಂಬಾ ಅದು ಎಲ್ಲ ನಮ್ ಜಗದ್ದಲ್ಲಿ ಗಲಾಟಿ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಅವರೇ ಗೊತ್ತಾರ್ಟರು ಹೇಳಿದ್ರು ಎಲ್ಲಾರು ಮಾಡಿದ್ರು ಎಲ್ಲಾರು ಮಾಡಿದ್ರು ಎಸ್ ಪಿ ಮಾಡಿದ್ರು ಸಾದಿಕ್ ಪಾಷಾ ಅಂತ ನೀವೆಲ್ಲ ಅನ್ಕೈತಿರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ ಸಾದಿಕ್ ಪಾಷಾ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ ಡಿಯರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದ್ ಮೆಸೇಜ್ ಕಳ್ಸರು ಐ ಮೀನ್ ಇನ್ಸ್ಪೆಕ್ಟರ್ ಸಿ ಪಿ ಐ ಏನೋ ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸೋರು ನಾನು ನೋಡಿದ ತಕ್ಷಣ ನೋಡ್ದೆ ಮಾತಾಡಕ್ ಕೊಡ್ಲಾ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲಾ ಹೇಳ್ದೆ ನಿಜಾನ ಪ್ರಥಮ್ ನಮ್ತರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಇನ್ನಿಬ್ರು ಯಾರೋ ಬಂದಿರು ಅವ್ರು ಮಾಹಿತಿ ಕೊಟ್ಟಿದ್ದಾರೆ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ನ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಮುಂದುವರಿತೀವಿ ಪ್ರಥಮ್ ಅದು ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡ್ಸ ವಾಪಸ್ ಫೋನ್ ಮಾಡ್ತೀನಿ ಸುಮ್ನಾ ಅಷ್ಟೊತ್ ಎಸ್ಪಿದ್ ಎರಡು ಮಿಸ್ ಕಾಲ್ ಇತ್ತು ನೀವು ಎಸ್ಪಿದು ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸ್ ಬರಲ್ಲ ಆಲ್ರೆಡಿ ಕಮಿಷನರ್ ತನಕ ಅಂತ ಏನಿದು ಅಂತ ಕೇಳಿದ್ರು ನಾನು ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ಮ ಲಿಮಿಟ್ಸ್ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ಗೆ ಬರುತ್ತೆ ಯಾರಿಗೆ ಸಾದಿಕ್ ಪಾಶ್ ಅವ್ರ ಲಿಮಿಟ್ಸ್ಗೆ ಅವರು ಅದಕ್ಕೆ ನಾನು ಅಂದೇ ಒಂದು ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿದ್ದ ಬಿಡಿ ನೀವೆಲ್ಲ ಬಹಳ ಕಷ್ಟ ನಾನು ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕದಲ್ಲಿ ಸರ್ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ನೈಂಟೀಸ್ ಏಟೀಸ್ ಸಿನಿಮಾದಲ್ಲಿ ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಭಾಷಾ ಅವರು ಮೆಸೇಜ್ ಕಳ್ಸರು ಡಿಯರ್ ಪ್ರಥಮ್ ನಿಮ್ ಡಿಸಿಷನ್ ನೀವು ತಗೊಳಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಅಥವಾ ಹೇಳಿದ್ರೂ ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವ್ ಬಂದ್ರು ಸಂತೋಷ ಅಂದ್ರೆ ಸಂತೋಷ್ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮ್ಗೆ ಕಲಾವಿದರ ರಕ್ಷಣೆ ಮುಖ್ಯ ಅಂದ್ರು ಎಲ್ಲ ಇರ್ತದೆ ಹೆಂಗಣ್ಣ ಹೇಳೋದು ಇಂಥವ್ರು ನಾನು ಏನ್ ಹೇಳಿದೆ ಸರ್ ಐ ಕಾಲ್ ಬ್ಯಾಕ್ ದಯಮಾಡಿ ಇಚ್ಛಾಸಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತು ಅವ್ರದ್ದು ಸರ್ ಐ ಒನ್ಲಿ ಕಾಲ್ ಬ್ಯಾಕ್ ಒನ್ ಟೈಮ್ ಫ್ರೀ ಟ್ರೈ ಮಾಡಿ ನಾನೇ ಮಾತಾಡ್ತೀನಿ ನಾನು ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಏನಾಗಿದೆ ಮೈಗ್ರೇನ್ ಆಗಿದೆ ಮೈಗ್ರೀನ್ ಅಂದ್ರೆ ಎಲ್ಲ ಇವೆಲ್ಲ ತೋರ್ಸ್ಬಿಟ್ರೆ ಇವೆಲ್ಲ ಭಯ ನಮ್ಗೆ ಯು ಗೋ ಟು ಡಾಕ್ಟರ್ ಗೋ ಟು ಡಾಕ್ಟರ್ ಹೇಳುದ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳ್ರಿ ಮಿಸ್ಸ ಕುಡುದ್ಗೆ ಅಂದಲ್ ತಳ್ಗಿಳ್ಬಿಟ್ಟು ಅಥವಾ ಮಾಡ್ತಾರ ಅವರು ಅವ್ರು ಮಾಡ್ತಾರೆ ಹೇಳಕ್ಕೂ ಆಗಲ್ಲ ಆಮೇಲೆ ಅವ್ರು ಏನ್ ಗೊತ್ತಾ ಹಲೋ ಈ ತರದ ಎಲ್ಲಾ ಆಗಿದ್ದು ಹ್ಮ್ ನೀವ್ ಎಲ್ಲಾರು ನೋಡಿದಿರ ಪ್ರಥಮ್ ತಲಾಟೆ ಮಾಡ್ಕೊಂಡ್ ಅವ್ನಿಂಗ್ ಎಲ್ಲಾರು ನೋಡಿದೀರಾ ಅಲ್ಲಾ ನಿನಗೆ ನಾನು ನಿನಗೆ ಸೆಕ್ಯೂರಿಟಿ ಕೊಡ್ಬೇಕ್ ಇರೋ ಲೆಕ್ಕ ಒಬ್ಬ ಸೆಲೆಬ್ರಿಟಿಗೆ ಈ ತರ ಆದ್ರ ನಿಂಗ ಸೆಕ್ಯೂರಿಟಿ ಕೊಡ್ಬೇಕಮ್ಮ ಅವ್ರ ಮಾರ್ಯ ಅವ್ರು ಇಲ್ಲ ಆದ್ಮೇಲೆ ಹಾ ನೆನ್ನೆ ಬೆಳಿಗ್ಗೆಯಿಂದ ಎಲ್ಲಾರು ಬಂದ್ರು ಆ ಯೂಟ್ಯೂಬರ್ಸ್ ಯಾರ್ ಪ್ರೋಗ್ರಾಮ್ ಕರ್ದಿರಲ್ಲ ಸಾ ಕಾಲುಗ್ ಬಿಟ್ಟಿ ದಯವಿಟ್ಟು ಎಲ್ಲೂ ಹೇಳ್ಬೇಡಿ ಹಾ ನೋಡಪ್ಪಾ ನಾನ್ ಬೀಳೋದು ಓಕೆ ಎಸ್ ಪಿ ಮೆಸೇಜ್ ಕಳಿಸಿರೋ ವಾಟ್ಸಪ್ ನೋಡು ಅಂತ ತೋರಿಸ್ತೇನೆ ಅಲ್ಲ ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳ ನೋಡಿರೋರು ಫರ್ಗಡೆ ಬಟ್ ಹದಿನೈದು ಜನ ಇದಾರೆ ಕೇಳಿಸ್ಕೊಳ್ಳೋದು ಅಲ್ಲ ಅಲ್ಲ ಜೊತೆಗೆ ಏನಂದ್ರೆ ಸಿಡಿಆರ್ ಡಿ ಆರ್ ತೆಗ್ಸ್ಬಿಟ್ರೆ ನನ್ ವೆಪನ್ ತೆಗೆದಿದ್ವೋ ಇಲ್ವೋ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ ನೋಡಿದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ ಅಕ್ಕ ಹಿಂಗೆಲ್ಲ ಮಾಡತ್ ತಪ್ಪಲ್ಲ ಸುಳ್ ಸುಳ್ ಹೇಳತ್ ತಪ್ಪಲ್ಲ ನನಗೇನ್ ಗೊತ್ತಪ್ಪ ನಮ್ಮ ಅಜ್ಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಉಟ್ಟು ಬಟ್ಟೆ ಬೆಂಗ್ಳೂರ್ ಬಿಟ್ಟು ಬರ್ಬೇಕು ಅಂತ ಒಳಗೆ ಶುರು ಮಾಡ್ಬಿಡ್ತಾರೆ ಕೇಳಿಸಿಕೊಳ್ಳುವ ನಿಮಿಷ ಈಗ ನನ್ನ ಸಮಸ್ಯೆ ಏನ್ ಹೇಳ ಈಗ ಅಷ್ಟಾಗಿದೆ ಅಲ್ವಾ ಸರಿ ಈಗ ನಾಳೆ ಬೆಳಿಗ್ಗೆ ನನ್ ಕಂಪ್ಲೇಂಟ್ ಕೊಟ್ರೆ ಅಲ್ಲಿ ಇದ್ದಿದ್ ಯಾರು ಗೊತ್ತಾ ಬ್ಯಾರಿಕಲ್ ಅವ್ರದೇ ಬ್ಯಾರಿಕಲ್ ಇದಂತೂ ಅಟೆಂಪ್ ಮಾಡಿದ್ದು ಯಾರ ಹೇಳಿ

ಯಾರ್ದು ರಾಜರಾಜ್ ನಗರದ ಕೇಸ್ ಸಿಗಿದೆಯಲ್ಲ ದರ್ಶನ್ ಸರ್ದು ಎಲ್ಲ ಏನಂತ ಕತ್ತಾರೆ ಪ್ರಥಮ ಇನ್ ಕ್ಯಾನ್ಸಲ್ ಆಯ್ತು ಅಂತ ಕತ್ತಾರೆ ಅದಕ್ಕೆ ಅಯ್ಯೋ ಮಾಯಾ ನೀನ್ ಜೀವ ಉಳಿದ್ರೆ ಓಕೆನಾ ದಟ್ಸ್ ಇಸ್ ಪರ್ಸನಲ್ ಈಗ ತಾತ ತಪ್ಪು ಮಾಡಿದ್ರೆ ನೀನು ಉಳ್ಸಕ್ಕಾಗಲ್ಲ ಅವರು ಉಳ್ಸಕ್ಕಾಗಲ್ಲ ಉಳಿಸೋಕಾಗತ್ತೆ ಉಳಿಸೋಕಾಗಲ್ಲ ಅಂತಲ್ಲ ಇಲ್ಲಿ ಸಮಸ್ಯೆ ಹೇಳ್ತೀನಿ ನನಗ್ ನನ್ ಸಿನಿಮಾ ರಿಲೀಸ್ ಆಗ್ಬೇಕೀಗ ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ವಿದ್ಯಾವ ರಿಲೀಸ್ ಗೇಮ್ ಕೂತಿರ್ತೀನಿ ಏನಾಗತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಜಡ್ಜ್ಮೆಂಟ್ ಬರ್ಲಿ ಅಣ್ಣ ನನಗೆ ನನಗೆ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಟೈಮ್ ಚುಚ್ಕಿಚ್ ಮಾಡ್ತೀಯ ಆಮೇಲೆ ಅವ್ರು ಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರಲ್ಲ ಯಾರ ಹತ್ರ ಬರಲ್ಲ ಲೈಫಲ್ಲಿ ಯಾರನ್ನೂ ಸೇರ್ಸಲ್ಲ ನಾನ್ ಯಾರತ್ರ ಮಾತಾಡಲ್ಲ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಪ್ರಥಮ ನನ್ನ ಕತೆ ಬಿಟ್ಟ ನಾನು ನಿನ್ ಕತೆ ಮಾತಾಡ್ತಾ ಇದ್ದೀನಿ ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ನಾಳೆ ಕೇಳಿಸ್ಕೊಡಿ ಈಗ ನಾಳೆ ನನ್ನೇನೋ ಇಟ್ಕೊಟ್ಟೆ ಅಂತ ಕೊಡಿ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಆಗ್ತಾ ಇದು ಅಷ್ಟು ಜನ ಒಳಗೊಯ್ತಾರೆ ್ರು ಎಷ್ಟು ಒಂದ್ ಹದ್ನೈದ್ ಜನ ಹುಡುಗ್ರಿದ್ರು ಬರೀ ಡ್ರೈಗರ್ಗಳಾ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ ಲೀಸ್ಟ್ ಹೌಸ್ಕೊಂಡಿದ್ರು ಅದ್ ಗೊತ್ತಾಗ್ಲಿಲ್ಲ ನಂಗೆ ಆಮೇಲೆ ಸುಮ್ನೆ ಇದೆ ಹಂಗೆ ನಡ್ಕೊಂಡ್ ಬಂದಿದ್ರ ಇಲ್ಲ ನಿಲ್ಸ್ಕೊಂಡು ಒಂದೊಂದ್ ತರ ಕಾಡೊಳಗೆ ಪಾರ್ಟಿ ತರ ದೇವಸ್ಥಾನ ಇದೆ ಅಲ್ಲ ಕರೆಕ್ಟ್ ಅಲ್ಲ ದೇ ಹ್ಯಾವ್ ಕಮ್ ಇನ್ vehicles ಅಲ್ವಾ ಸ್ಕಾರ್ಪ್ ಆಗಿ ಆತರ ಆ ತರ ಇಲ್ಲಿ ಬಂದಿದ್ರಾ ನನಗೆ ಗೊತ್ತಿಲ್ಲ ಅಣ್ಣ ನಾನು ಎಲ್ಲ ನೋಡಕೊಳ್ಳಲ್ಲ ಬಟ್ ಇವನು ಇವನು ಬುಲೆಟ್ ಮಗನ ಎಲ್ಲ ಗೊತ್ತಲ್ವಾ ಬುಲೆಟ್ ಮಗನ್ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳಕೊಳ್ಳಬೇಕು ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ ನನ್ ಮಾತು ಸುಮ್ಮನಿರಿ ದಯವಿಟ್ಟು ಕೇಳಿಸ್ಕೊಳ್ಳಿ ಈಗ ಇನ್ ಎರಡು ದಿನಕ್ಕೆ ಎರಡು ದಿನಕ್ಕೆ ಇದಾಗುತ್ತೆ ಯಾವುದು ಅವ್ರ ಎಸ್ ಪಿ ಸತತ ಫಾಲೋ ಅಪ್ ಮಾಡ್ತಾನಿದ್ದಾರೆ ನೀವು ನಾನು ಯೋಚನೆ ಮಾಡದೇ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಿಕಾಸ್ ನಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ ಬರೀ ಏನೋ ಅಲ್ಲ ಪ್ರತಾಪ್ ನಾವ್ ಏನ್ ಕತ್ತ ಕನ್ಸರ್ಂಡು ಅವನು ಡ್ರ್ಯಾಗರ್ ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವ್ ಏನೋ ತಲೆ ಕೆಡ್ಸ್ಕೊಂತಾರ ಏನೋ ಅಂತ ಒಂದ್ ಎರಡು ಹೇಳ್ತಿ ಹೊಡೆದು ಏನೋ ಬಿಡು ಅಂತ ಅನ್ಕೊಬೋದಾಯ್ತು ಬಟ್ ಈ ಕಮ್ ಟು ವೆಪನ್ ಆಗಿಕ್ ಬಿಡಿದ್ರೆ ನಿಮ್ಗೆ ಏನ್ ಅಣ್ಣ ಕಡಿಮೆ ಮಾಡ್ರ ಅಂತ ನಾನೇನ್ ಗೊತ್ತಾ ತಿರ್ಸ್ ಹೊಡೆದ್ ಬಿಡುವನು ನಾನು ಒಂಥರ ತಿಕ್ಲ್ ನನ್ ಮಗ ನಾನ್ ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ಅಣ್ಣ ನಾನು ನಿಮ್ ಬೈಲ್ ಏನ್ ಬೈ ಬೈಲ್ ಬೈಕ್ ಕೊಡಿ ಫೇಸ್ಬುಕ್ ಕಾಮೆಂಟ್ ಹಾಕೊಳ್ಳಿ ಬೈಕ್ ಎದ್ರಲ್ಲಿ ಮುಟ್ಟಕ್ಕೆಲ್ಲ ನನ್ಗೆಲ್ಲ ಅಲ್ಲ ಆಗಿಕ್ ಬಿಡ್ರೆ ಅಲ್ಲ ಡ್ರ್ಯಾಗನ್ ಕುಡಿದ್ರೆ ಏಟ್ ಅಲ್ಲ ಕುಡಿದ್ರೆ ಏಟಲ್ಲಿ ಆಗಿಕ್ ಬಿಡಿದ್ರೆ ಏನ್ ಮಾಡ್ತೀಯಾ ಮಾಡಿ ಹಾಕಿ ಬಿಡಿದ್ರೆ ಏನ್ ಮಾಡ್ತಾ ಇದ್ದೆ ಅವರು ನಿಮ್ಗೆ ಸಮಸ್ಯೆ ಏನ್ ಗೊತ್ತಾ ಯೋಚನೆ ಮಾಡ್ತಾ ಇದ್ದೀವಿ